ಸರ್ಕಾರಿ ಬರೋದಿಲ್ಲ. ಅವಾಗಲೂ ನಾವು ಸ್ವಯಂ ಪ್ರೇರಿತವಾಗಿ ಇವ್ರು ಯಾರ್ಯಾರು ಹಾಕ್ಸ್ಲಕತ್ತಾರಲ್ಲ ಅದೇ ಪೊಲೀಸರ ಕಡೆಯಿಂದ ನಾವು ಹಾಕಿಸ್ತೀವಿ. ಹಾಂ, ಇವೆಲ್ಲ ಇದು ಪ್ರಜಾತಂತ್ರ ರಾಷ್ಟ್ರ ಐತಿ. ಭಾರತದ ಸಂವಿಧಾನ ಮತ್ತು ಕಾನೂನಿನಂತೆ ಅಧಿಕಾರಿಗಳು ನಡ್ಕೋಬೇಕು. ಯಾರನ್ನೂ ಖುಷಿ ಪಡಿಸ್ಲಾಕ ಏನೋ ಒಂದು ಟ್ರಾನ್ಸ್ಫರ್ ಮಾಡ್ಯಾರ, ಟ್ರಾನ್ಸ್ಫರ್ ಏನು ಪುಕಟ್ ಮಾಡ್ಯಾರ ಅವ್ರು ಯಾರು ಯಾವ MLAಗಳು ಪುಕಟ್ ಮಾಡ್ಯಾರ, ಒಬ್ಬ MLA ಹೇಳ್ರು ಅವ್ರಿಗೇನು ರೊಕ್ಕನೇ ಸಿಗಲಾಗೈತಿ ಗ್ಯಾರಂಟಿ ಬಂದ ಮ್ಯಾಗ. ಅವ್ರಿಗೆ ಬರೀ ಇದ್ರಾಗ ವರ್ಗಾವಣೆದಾಗ ತಿನ್ಬೇಕು, ತಿಂದ್ರೆ ಹಿಂಗೆ ಬಂದೈತಿ MLAಗಳ ಪರಿಸ್ಥಿತಿ. ಪ್ರತಿ ಮೀಟಿಂಗ್ನಾಗೂ ಜಗಳ ತೆಗಿತಾರೆ MLAಗಳು, ನಮ್ಗೆ ಅಭಿವೃದ್ಧಿ ಹಣ ಕೊಟ್ಟಿಲ್ಲ, ಅಭಿವೃದ್ಧಿ ಹಣ ಕೊಟ್ಟಿಲ್ಲ. ಯಾಕಂದ್ರೆ ಗ್ಯಾರಂಟಿ ಒಳಗೆ 65,000 ಕೊಟ್ಟು ಹೋದವು. ಇವತ್ತು ಅಭಿವೃದ್ಧಿ ಇಲ್ಲ, ಇವತ್ತು ಜನರಿಗೆ ಸುರಕ್ಷಿತ ಇಲ್ಲ. ಇವತ್ತು ಹಿಂದೂಗಳು ಇಷ್ಟು ದಾವಣಗೆರೆಯಲ್ಲಿ ಇವತ್ತು ನಮ್ಮ ಜನ ಅಲ್ಲಿ ಮಾತಾಡೋದು ನೋಡ್ಬಿಟ್ರೆ ಎಷ್ಟು ರೊಚ್ಚಿಗೆ ಅದಾರಂದ್ರೆ, ನಮಗೆ DJ ಯಾಕೆ ಕೊಡಲಿಲ್ಲ ಪರ್ಮಿಷನ್? ಮೊನ್ನೆ ಚಿತ್ರದುರ್ಗದಾಗ ಕೊಟ್ರೆ 6 DJಕ್ಕೆ, ಬಿಜಾಪುರನಾಗಂದ್ರೆ ಫುಲ್ ಪರ್ಮಿಷನ್, ಬೇಕಾದಷ್ಟು DJ ಹಚ್ರಿ. ಏನು ನನ್ನ ಕ್ಷೇತ್ರದಾಗ ಏನು ಇವತ್ತು ಕಾಂಗ್ರೆಸ್ ಇದ್ರೂ ಏನು ಫರಕ್ ಬಾಗಿಲ್ಲ ನಮಗೆ. ನಾ ಹೇಳ್ಬಿಟ್ಟೆ ನಾವಲ್ಲಿ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರಿಗೆ, ಬಿಜಾಪುರ ಇದು ನನ್ನ ಸಾಮ್ರಾಜ್ಯ, ಹಿಂದೂಗಳ ಸಾಮ್ರಾಜ್ಯ. ಇಲ್ಲಿ ಬಂದು DJ ಬಂದ್ ಮಾಡ್ತೀನಿ, ಅದನ್ನು ಬಂದ್ ಮಾಡ್ತೀನಿ, ನಡೀಲಿಲ್ಲ. ಇಲ್ಲಿ ಪಾಕಿಸ್ತಾನ ಜೆಂಡಾ ಹಾಕಿದವ್ರಿಗೂ ಏನು ಮಾಡೋದಿಲ್ಲ, ಪ್ಯಾಲೆಸ್ಟೈನ್ ಜೆಂಡಾ ಹಾಕಿದವ್ರಿಗೆ ಏನು ಮಾಡೋದಿಲ್ಲ, ಪಾಕಿಸ್ತಾನ ಜೈಕಾರ ಹಾಕಿದವ್ರಿಗೆ ಏನು ಮಾಡೋದಿಲ್ಲ. ಅಂದಾಗ ನಮ್ಮ ದೇಶ ಎಲ್ಲಿ ಉಳಿತದೆ? ನಾವು ದೇಶ ಉಳಿಬೇಕು, ಧರ್ಮ ಉಳಿಬೇಕಂದ್ರೆ ಗಣೇಶನ ಹಬ್ಬ ಏನಿವತ್ತು ನಮ್ಮ ಗಣಪತಿಗೆ ಕಪ್ಪು ಪಟ್ಟಿ ಹಾಕಿ ಇವತ್ತೇನು ದಾವಣಗೆರೆಗೆ ಒಯ್ದಾರಲ್ಲ, ಮುಂದಿನ ದಿವಸ ಹೆಂಗೆ ಬರ್ತದ ನಮ್ಮ ಗಣಪತಿ ಹೋಗುವಾಗ ನಿಮ್ಮ ಮಸೂತಿ ಕಾಣಿಸ್ಬಾರ್ದಂದ್ರೆ ನೀವು ಪಟ್ಟಿ ಹಾಕೋರಿ, ನಾವು ಹಾಕೋಲ್ಲ. ಹಂಗೆ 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 ಆರ್ಡ್ರೇ ಹಂಗೆ ಮಾಡ್ತೀನಿ ನಾನು. ಫಸ್ಟ್ ನಾನು ಮುಖ್ಯಮಂತ್ರಿ ಆದ್ಮ್ಯಾಗ ಮೊದಲೇ ಆರ್ಡರ್ ನಮ್ಮದು, ಯಾವುದೇ ಗಣಪತಿಗಳಿಗೆ ಪೊಲೀಸ್ ಸ್ಟೇಷನ್ ಪರವಾನಗಿ ಅವಶ್ಯವಿಲ್ಲ. ಹೆಸ್ಕಾಂ, ಜೆಸ್ಕಾಂ, ಬೆಸ್ಕಾಂದವರಿಂದ ಬೇಕಾದಷ್ಟು ಹುಕ್ ಹಾಕೊಂಡು ಗಣಪತಿಗೆ ಕರೆಂಟ್ ತಗೋರಿ. ಯಾವ ರೂಟದಾಗ ಹೋಗ್ತೀರಿ, ಬೇಕಾದಷ್ಟು ದೊಡ್ಡ ಮಸೂತಿ ಇರಲಿ, ಆದರೆ ಮುಂದೆ DJ ಹಚ್ಕೊಂಡು ಹೋಗ್ಲಕ್ಕ ಫುಲ್ ಪರ್ಮಿಷನ್ನು. ಎಲ್ಲ ಪೂರ್ತಿ ನೇಮಕಾತಿ ಮಾಡಿಬಿಡ್ತೀನಿ, ಒಂದು ಪೊಲೀಸ್ನ ಕಡಿಮೆ ಇಡೋದಿಲ್ಲ. ಎಲ್ಲರ ಕೈಗೆ AK-47 ಕೊಡ್ತೀನಿ. ಎಲ್ಲರ ಮಕ್ಕಳು ಲೈಟಿಂಗ್ ಆಗಿ ಬರೆದು ಕೊಡ್ಬೇಕು ಪೊಲೀಸ್ ಸ್ಟೇಷನ್. ಗಣಪತಿ ಹೋಗುವಾಗ ಯಾರಾದ್ರೂ ಕಲ್ಲು ಹೋಗೋದ್ರೆ ನಮ್ಮ ಮಸೂತಿ ಬಲ್ಲಿ ನಾನೇ ಜವಾಬ್ದಾರಿ ಅಥವಾ ಮೌಲ್ಯ ಬರೆದು ಕೊಡಬೇಕು. ಇಲ್ಲಿಕಂದ್ರೆ ಇಲ್ಲಿಗೆಲ್ಲ ಮಸೂತಿ ಇತ್ತಂದ್ರೆ bulldozer Baba ಅಂತ ಇದು CM ಆಗ್ಬೇಕಾ ಇಲ್ಲ? ಇಲ್ಲಿ ಪೊಲೀಸರಿಗೆ ಫುಲ್ ಪರವಾನಗಿ ಕೊಡಬೇಕಿಲ್ಲ. ಕಾಯಿಂಕು ಏನು ಅಂತದ್ದು ನೋಡ್ರಿ, ಸ್ವಲ್ಪ DJ ಇಲ್ಲಪ್ಪ, SP ಕೊಟ್ಟಿಲ್ಲ ನಮ್ಮ ಇದು ನಮ್ಮ ಗೃಹ ಮಂತ್ರಿ ಇದ್ದ ಒಬ್ಬ. ಏನ್ರಿ ಯತ್ನಾಳ್ರಿ, ನನಗೆ SP ಅವ್ರಿಗೆ ಮಾತು ಕೇಳೋದಿಲ್ಲ, ಮತ್ತೆ ಅದಕ್ಕೆ ಕಿಸಿಲಾಕದೀಪ ಹೋಗ ಕಡೆ ಎಲ್ಲರೂ ನೋಡೋಣ. ಕಂದಾಯ, ಗ್ರಾಮೀಣಾಭಿವೃದ್ಧಿ, ಇದಕ್ಕೆ ಅರಣ್ಯ ಅರಣ್ಯ ತೊಗೊಂಡ್ಬಿಡು ಅಂತ ಹೇಳಿದೆ. ನನ್ನ ಮಗಳೇ ಕೊಂಡಿರ್ತದೆ. ಈಗ ನನಗೆ 224ನೇ ಸೀಟ್ ಕೊಟ್ಟಾರೆ. ಲಾಸ್ಟಿಗೆ ನಾ ಕೇಳಿದೆ ಮೊನ್ನೆ ಸ್ಪೀಕರ್ಗೆ, ನಾನು 6 ಸಲ ಆರಿಸಿ ಬಂದೀನಿ, ಕೇಂದ್ರ ಮಂತ್ರಿ ಇದ್ದೀನಿ, ಅಧ್ಯಕ್ಷರು ಇಲ್ಲಿ ಹಾಕಿರಿ, ನಂದು ಬರೋಬ್ರಿ ಬಿಡ್ರಿ, 224 ಕರ್ನಾಟಕ ವಿಧಾನಸಭೆ ಒಳಗೆ ಸೀಟ್ ಅದಾವು, ನಾನು ಇಲ್ಲಿ ಹಾಕಿರಿ ಬರೋಬ್ಬರಿ. ಇಲ್ಲಿನ ಎರಡು ಗಿರಿಕಿ ಕೂತಾವ. ಅದು ಯಾರು ST Somashekhara ಏನೊಬ್ರು, ಹಾಂ ಹೆಬ್ಬಾರ್ ಎಲ್ಲ ಗುರ್ತೈತೆ ನೋಡಿ ನಿಮ್ಗೆ. ಅವ್ರ ನಂಬರ್ ಎಷ್ಟು ಗುರ್ತೈತಲ್ಲ, 225, 226. ನಾ ಸ್ಪೀಕರ್ ಕೇಳಿದೆ, ಈ ಗಿರಾಕಿಗಳು ಇರುವುದೇ ಕರ್ನಾಟಕ ವಿಧಾನಸಭೆಯ ಒಟ್ಟು ಸದಸ್ಯರ ಸಂಖ್ಯೆ 224, ನಾ 224, ಇದು 225, ಇದು 226, ಇವೆರಡು ನಕಲಿ MLAಗಳು ಏನಂತ ಕೇಳೋಣ. ಅಲ್ಲಿಂದ ಹೇಳಿದೆ ಸಿದ್ದರಾಮಯ್ಯವ್ರಿಗೆ, ಏನು ಯತ್ನಾಳ್ ಟೋಪಿ ಹಾಕೊಂಡ್ರೆ ನಿನ್ನ ಆಫೀಸಿಗೆ ಬರಬಾರ್ದು, ಓಟ್ ಹಾಕ್ಬೇಡ ತಿಳಿಯಲ್ಲ ಅಂತಂದ್ರು. ಹೌದು, ಅವ್ರ ಓಟ್ ನನಗೆ ಬೇಕಾಗಿಲ್ಲ, ಮುಂದೂ ಬೇಕಾಗಿಲ್ಲ, ಸರಿಯಾಗಿರ್ಬೇಕು ಅಟ್ಟೆ ಅವರು, ಕಲ್ಲ ಪಲ್ಲ ಹೋಗಿದ್ರೆ ನಡೀಲಿಲ್ಲ. ಸಿದ್ದರಾಮಯ್ಯವ್ರು ಹೇಳಿದೆ, ನಾ ಹೇಳಿದೆ ಸಿದ್ದರಾಮಯ್ಯನವರ, ಇವತ್ತು ನಮ್ಮ ಪಾರ್ಟಿಯವ್ರು ಇಲ್ಲಿ 224 ಕುಡಿಸ್ಯಾರ, ಇನ್ನು 2-3 ವರ್ಷನಾಗ ನೀವು ಎಲ್ಲಿ ಕೂತೀರಿ ನಾನು ಅಲ್ಲೇ ಬರ್ತೇನೆ. ನನ್ನ ಎದುರಿಗೆ ನೀವೇ ಇರ್ತೀರಿ ವಿರೋಧ ಪಕ್ಷದಾಗ. ನೀವೆಲ್ಲರೇ ಅಶೋಕಗ ಯಡಿಯೂರಪ್ಪಗೆ ಅನ್ಸಿಸದಂಗೆ ನನಗೆ ಅನ್ಸಲಾಕ ಆಗೋದಿಲ್ಲ. ನೀವೆಲ್ಲ ಎನ್ಕ್ವೈರಿ ಮಾಡಿರಿ, ನಾನು ಶುಗರ್ ಫ್ಯಾಕ್ಟ್ರಿ ಬಂದ್ ಮಾಡ್ಸಲಕ್ಕೆ ಮಾಡಿರಿ, ಸುಪ್ರೀಂ ಕೋರ್ಟ್ನಿಂದ ನಾನು ಎಲ್ಲ ಪರ್ಮಿಷನ್ ತಂದೀನಿ, ನನಗೆಲ್ಲ ರೇಡ್ ಹಾಕ್ಬೇಕಂದ್ರಿ, ಏನೇನು ಭ್ರಷ್ಟಾಚಾರದ ಆಸ್ತಿ ಐತಿ, ಏನೂ ಸಿಕ್ಕಿಲ್ಲ. ಅವ್ ಯಡಿಯೂರಪ್ಪನೇ ನಾನು ಚೆಕ್ ಮಾಡ್ಯಾನ, ನೀವೇನು ಮಾಡೋರು? ಅವಾಗನೂ ಒಬ್ಬ ಹಿಂಟದವ ನಾನು ಹಿಂದೆ ಇರ್ತಿದ್ದ, ಎಲ್ಲಿ ಆಸ್ತಿ ಐತಿ ಏನೈತಿ ಏನೂ ಸಿಗ್ಲಾರ್ದಕ್ಕ ಇವತ್ತು ನಾನು ಗಟ್ಟಿದ್ದೀನಿ. ಒಂದು ಭ್ರಷ್ಟಾಚಾರ ಮುಕ್ತ ಸರ್ಕಾರ, ಹಿಂದೂ ಪರವಾದಂಥ ಸರ್ಕಾರ, ಅಭಿವೃದ್ಧಿ ಮಾಡುವಂಥ ಸರ್ಕಾರ, ನೀರಾವರಿ ಮಾಡುವಂಥ ಸರ್ಕಾರ, ಈ ರಾಜ್ಯದಲ್ಲಿರುವಂಥ ಗುಡಿಸಲಿರುವಂಥ ಪ್ರತಿಯೊಂದು ಬಡವನಿಗೆ ಒಂದು 10 ಲಕ್ಷ ರೂಪಾಯಿದ ಒಂದು ಮನೆ ಕಟ್ಟಿ ಬರ್ಬೇಕಾ ಬೇಡ? ಗಟ್ಟಿಯಾಗಿ ಹೇಳಲಾಗಿರಲ್ಲ.
ಒದ್ರ ಬೇಡ, ಯಾರೇ ನಿಮ್ಗೆ ರೊಕ್ಕ ಕೊಟ್ಟು ಕಳ್ಸ್ಯಾರ ಏನು ಮತ್ತೆ? ಹಾಂ, ಅದಕ್ಕೆ ಗಟ್ಟಿಯಾಗಿ ಉಳಿರಿ. ಈ ಕೇಸರಿ ಏನ ನೀಲಿ ಹಾಕೊಂಡಿಲ್ಲ, ಮುಂದಿನ ಸರ್ಕಾರ ಕೇಸರಿಗೂ ನ್ಯಾಯ ಕೊಡ್ತದ, ನೀಲಿಗೂ ನ್ಯಾಯ ಕೊಡ್ತದ. ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಂತೆ ಕರ್ನಾಟಕದಲ್ಲಿ ನಾನು ಯಾಕಿಷ್ಟು ನಾನು ನೀವು ಅಹಂಕಾರದಿಂದ ಮಾತಾಡ್ತಾನೆ ಮಗ ಅಂತ ಅನ್ಬೋದು, ಆದ್ರೆ ಮದ್ದೂರ್ನಾಗಿನ ಮಂಡ್ಯಾಗಿದ್ದನ ಜನ ನನಗೆ ಹೇಳಿದ್ರು, ಯತ್ನಾಳ್ರೆ ಇನ್ನು ಮ್ಯಾಗ ನಾವು ಜಾತಿ ನೋಡುವುದಿಲ್ಲ, ಒಕ್ಕಲಿಗರು ದಲಿತರು ಯಾವುದೂ ನೋಡುವುದಿಲ್ಲ, ನಾವು ಯಾವ ಹಿಂದೂ ಪರವಾಗಿ ಗಟ್ಟಿಯಾಗಿ ನಿಂದಿರ್ತಾನ ಅವನಿಗೆ ಓಟ್ ಹಾಕ್ತೀವಿ ಅನ್ನುವಂಥ ಒಂದು. ನಿನ್ನೆ ನೋಡಿ ಚನ್ನಗಿರಿ JH Patel ಕ್ಷೇತ್ರಕ್ಕೆ ಹೋಗಿದ್ದೆ, 15,000 ಜನ ಕೂಡಿದ್ರು. ಅಲ್ಲಿ ಒಬ್ಬವ ಚನ್ನಗಿರಿಗೆ ಒಬ್ಬವ ಕ್ಯಾಂಡಿಡೇಟ್ ನನಗೆ ಪೊರಕೆ ಸೇವೆ ಮಾಡ್ತೀನಿ ಅಂತಂದಿದ್ದವ. ನಿನ್ನೆ ಎಲ್ಲಿ ಓಡಿ ಹೋಗಿತ್ತು ಅನ್ನೋ ಗೊತ್ತಿಲ್ಲ. ಅದು ಪೊರಕೆ ಸೇವೆ ಮಾಡ್ತೀನಿ ಅಂದ, ಅವನೇ ಪೊರಕೆ ತೊಗೊಂಡು ಎಲ್ಲಿ ಹೋಗಿದ್ದ ಗೊತ್ತಿಲ್ಲ. ಇನ್ನೊಂದು ಕಡೆ ಹೋಗೋ ಇನ್ನೊಬ್ಬ ಅದನ್ನು ಉಪಾಧ್ಯಾಯ ಅಲ್ಲಿ ದಾವಣಗೆರೆ ಜಿಲ್ಲಾದಾಗ ಯಾರು ಗುರ್ತೈತಲ್ಲ. ಹಾಂ, ಏ ಪ್ರತಿ ಅದು ಬಿಡ್ರಿ, ಅದೇನು ಬಿಡ್ರಿ, ಅದು ಕೋತೈತಿ ನೀವು ನಮ್ಮೇನು. ಹಾಂ, ಇಲ್ಲೊಬ್ಬ ಅದಾನ. ಈಗ ಅಲ್ಲಿ ಹೊಂಟೀನಿ, ಶಿವಮೊಗ್ಗಕ್ಕೆ ಹೊಂಟಿವಿ. ಶಿವಮೊಗ್ಗಕ್ಕೆ ಒಂದು 50,000 ಜನ ಕೂಡ್ಲಾಕತ್ತಾರ. ಕರ್ನಾಟಕದ ಚಾಮರಾಜನಗರದಿಂದ ಬೀದರ್ವರೆಗೆ ನಾ ಅಡ್ಡಾಡ್ತೀನಿ. 130 ಸೀಟ್ ಮ್ಯಾಗ ಬರ್ತದೆ. ನೀವು ಯಾರು ಕೆಲವೊಂದು ಮಂದಿ ನಾಟಕ ಮಾಡ್ಲಕತ್ತಿರಲ್ಲ, ನಮ್ಮ ಹಿಂದೂ ಕಾರ್ಯಕರ್ತರು ಹೊಡಿದು ಬಡಿದು ಪರ್ಮಿಷನ್ ಕೊಡೋದಿಲ್ಲ, ಏನೇ ಗುಂಡಾ ಆ್ಯಕ್ಟ್ನಾಗ ಹಾಕೋದು ಎಲ್ಲಾನು 2028ಕ್ಕೆ ಎಲ್ಲ ಹಿಂದೂ ಕಾರ್ಯಕರ್ತರ ಮೇಲಿನ ಕೇಸ್ ಎಲ್ಲ ನಾವು ವಾಪಸ್ ತೊಗೊಂಡ್ಬರ್ತೀನಿ. ಮೊದಲೇ ಸಚಿವ ಸಂಪುಟದಲ್ಲಿ ನಮ್ಮ ಸರ್ಕಾರ ತಗೊಳ್ಳಿಲ್ಲ ಇವರೆಲ್ಲರೂ, ನಮ್ಮ BJP ಅವರು ಇದ್ದರೂ ತಗೊಳ್ಳಿಲ್ಲ. ಬರೀ ಕತೆ ಹೇಳಿದ್ರೆ ನಮ್ಗೆ ಅದು ಅದು ಹಿಂಗೆ ಹೇಳ್ಯಾರಿ, ಅದು ಬರೋಲ್ಲ, ನಮ್ಮ DG IGP ಹೇಳ್ಯಾರಿ, ಅವ್ರು ಹೇಳ್ಯಾರ ಅಂತ. ಮೊನ್ನೆ DK Shivakumar ತೊಗೊಂಡಲ್ರಿ. ಹಾಂ, DK Shivakumar ಎಲ್ಲ ಮುಸ್ಲಿಮರ ಮ್ಯಾಗಿನ ಕೇಸ್ ವಾಪಸ್ ತೊಗೊಂಡ್ರು. ನಮ್ಮವ್ರು ಅವ್ರನ್ನ ವಿರೋಧ ಪಕ್ಷದವ್ರು ಮಾತಾಡಲಿಲ್ಲ. ಅದಕ್ಕೆ ಮೊನ್ನೆ ಸಿದ್ದರಾಮಯ್ಯನವ್ರು ನನಗೆ ಎದುರಿಗೆ ಬಂದರು, ಬರೋಣ ಅವ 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 ಅವ್ರ ಅವನೇ ಅವರೇ ಅದಾನ ಅವನು ಅವ ಅಂತ ನಿಮ್ಗೆ ನಮ್ಮ ಬಿಜಾಪುರ ಜಿಲ್ಲೆದಾಗ ವಜ್ಜಾಗೆ ಈ ಕಡೆ ಹಾಕ್ಯಾರ ಅವನು. ಅದು ಗಿರಾಕಿ ಬರೀ ರೊಕ್ಕ ಇರ್ತದ. ಎಲ್ಲ ಆಫೀಸರ್ಗಳಿಗೆ IB ಕರೀದು, ನೀ ಇಟ್ಟು ಕೊಡಬೇಕು, ಅಟ್ಟು ಕೊಡಬೇಕು, ಇಟ್ಟು CM ಹೇಳ್ಯಾರ, PM ಹೇಳ್ಯಾರ ಅಂತ ಹೇಳಿ ಹಾವೇರಿಗೆ ಬರೋದು IBಗೆ, ಅದಕ್ಕೆ ಗುರ್ತೈತೆ ನನಗೆ. ಮನೆ ಹೇಳ್ಯಾರಲ್ಲ, ರೈತರಿಗೆ ಹೆಚ್ಚಿಗೆ ಪರಿಹಾರ ಕೊಡೋದಕ್ಕೆ ವಿರೋಧ ಮಾಡ್ದ. ರೈತರು ಆತ್ಮಹತ್ಯೆ ಯಾಕೆ ಮಾಡ್ಕೋತಾರಂದ್ರ ಎದಕ್ಕ ಸರ್ಕಾರ ಪರಿಹಾರ ಕೊಡ್ತದೆ ಅಂತ ಹೇಳ್ತಾನೆ. ರೈತರು ಬರಗಾಲ ಮ್ಯಾಲಿಂದ ಮ್ಯಾಲೆ ಬರಗಾಲ ಬೀಳತ್ ರೈತರು ಕೇಳ್ತಾರ. ಯಾರು ಹೇಳ್ದವ? ನಿಮ್ಮ ಉಸ್ತುವಾರಿ ಮಂತ್ರಿ. ಇಂಥವರೆಲ್ಲ ಮಂತ್ರಿಗಳಾಗಿ ಈ ರಾಜ್ಯದಲ್ಲಿ ಇಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಿಂದೂಗಳು ಜೀವನ ಮಾಡ್ಲಿಕ್ಕೆ ಆಗಲ್ಲ ಬಂಧುಗಳೇ. ಹಾವೇರಿ ಜಿಲ್ಲಾದವರು ಮುಂದಿನ ದಿವಸನಾಗ, ಯಾಕಂದ್ರೆ ಹಾವೇರಿ ಅಂದ್ರೆ ಇಡೀ ರಾಜ್ಯದ ಮಧ್ಯಭಾಗ, ಕೇಂದ್ರ ಭಾಗ, ಈ ಹೃದಯ ಭಾಗ ಏನಂತೀರಿ ಅಂದ್ರಿ, ಇಲ್ಲಿ ಬದಲಾವಣೆ ಪ್ರಾರಂಭ ಆಯ್ತು ತಿಳ್ಕೊರಿ. ಇಡೀ ಕರ್ನಾಟಕ ಮದ್ದೂರ್ನಾಗ ಬದಲಾವಣೆ ಚಾಲು ಆಗೈತೆ. ಮದ್ದೂರ ಮಂಡ್ಯದ ಗಂಡು ಅಂಬರೀಷ, ಕುಮಾರಸ್ವಾಮಿ, DK Shivakumar ಬಿಟ್ರೆ ಯಾರು ಅವರು ಇದು ಮಾಡ್ತಿದ್ದಿಲ್ಲ. ಅವ್ರಿಗೆ ಗಾಬರಿ ಆಗಿಬಿಟ್ಟದ. ಈ ಯತ್ನಾಳಿಗೆ ಹಿಂಗೆ ಹೆಂಗೆ ಹುಡುಗರು 20,000 ಹುಡುಗರು ಸೇರ್ತಾರಲ್ಲ, ನಾವು ಯಾರೋ ರೊಕ್ಕ ಕೊಟ್ಟು ದಾರು ಕೊಟ್ಟು ಬರ್ದಾರಂತು ಇದು ಅಂದ್ರೂ ಬಿಡುವಿಲ್ಲ. ಅರ್ಧ ಮಂದಿನ ಕರ್ಕೊಂಡು ಬಂದಿರ್ತೀವಿ, ಅರ್ಧ ಮಂದಿ ಬರೇ ಬಾರ್ ಮುಂದೆ ನಿಂತಿರ್ತಾರ. ಇಲ್ಲಿ ಸ್ವಂತ ಹಳ್ಳಿ ಹಳ್ಳಿಯಿಂದ ಏನು ಮದ್ದೂರದ ಹಳ್ಳಿ ಹಳ್ಳಿಯಿಂದ ಜನ ಬಂದಿದ್ದು ನೋಡಿ ಇಡೀ ಕರ್ನಾಟಕದ ರಾಜಕಾರಣ ಪೂರ್ತಿ ಒಂದು ಸಂಚಲನ ಆಗ್ಯದ. ಇಷ್ಟು ರಾತ್ರಿ ನಾ ಇದಕ್ಕೆ ಬರ್ತೀನಿ ಅಂದವ ಇಷ್ಟು ಬಂದ್ರು ಒಂದು 7-8 ಸಾವಿರ ಜನ ಇಲ್ಲಿ ಸೇರಿರಲ್ಲ ಬಂಧುಗಳೇ. ನಾವೆಲ್ಲ ಕೂಡಿ ಪ್ರತಿಜ್ಞೆ ಮಾಡೋಣ, 2028ಕ್ಕೆ ಹಿಂದೂ ಪರವಾದಂಥ ಒಂದು ಸರ್ಕಾರ ರಾಜ್ಯದಲ್ಲಿ ಬರಲಿ. ಬೋಲೋ ಭಾರತ್ ಮಾತಾ ಕಿ ಜೈ ಶ್ರೀರಾಮ್.
वो हिंदू राम का नहीं, वो किसी के बाप का नहीं। बोलो जय श्री राम।
DJ Sagar HGB B B B.
माननीय श्री बसनगौड़ा पाटील.